Hi friends, good morning, welcome back to Prakruthi Halli Vlogs. Friends, ಇವತ್ತು ಬೆಳಗಿನ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೇನೆ. ನೋಡಿ, ಇದು ಮೈಸೂರು ಪಾಕು. ಇದನ್ನು ನಾವು ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ನಾವು ಕಲಿತ ಅಂಗನವಾಡಿ ಮತ್ತು ಪ್ರೈಮರಿ ಶಾಲೆಗೆ ಕೊಡ್ತಾ ಇತ್ತು. ಇದೀಗ ಮನೆಗೆ ತೊಗೊಂಡು ಬಂದಿತ್ತು, ಅದನ್ನೀಗ ಶಾಲೆಗೆ ತೊಗೊಂಡೋಗಿ ಕೊಡಬೇಕು. ನೋಡಿ, ಶಾಲೆಗೆ ಹೋಗಿ ಸ್ವೀಟ್ ಕೊಟ್ಟು ಬರುವಾಗ ಮೆರವಣಿಗೆ ಸ್ಟಾರ್ಟ್ ಆಯಿತು ಮಕ್ಕಳದ್ದು. ಹಾಗಾಗಿ ಸ್ವಲ್ಪ ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದೆ ನೋಡಿ.
ಫ್ರೆಂಡ್ಸ್ ನೋಡಿ, ಇದೇನಂತ ಗೊತ್ತಾಯ್ತಾ? ಇದು ಗೆಜ್ಜೆ ವಸ್ತ್ರ. ಸೊ ಇವತ್ತು ದೇವಿಗೋಸ್ಕರ ನಾನೇನು ಮಾಡಿದ್ದೇನೆ ಅಂತ ಹೇಳಿದರೆ ಗೆಜ್ಜೆ ವಸ್ತ್ರ ಮಾಡಿದ್ದೇನೆ. ಇದು ಸಿಂಪಲ್ ಆಗಿ ಮಾಡಿರೋ ಗೆಜ್ಜೆ ವಸ್ತ್ರ. ಗೆಜ್ಜೆ ವಸ್ತ್ರನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ, ಡಿಸೈನ್ ಡಿಸೈನ್ ಆಗಿ. ಬಟ್ ಇದು ತುಂಬ ಸಿಂಪಲ್ ಆಗಿ ಈಸಿಯಾಗಿ ಮಾಡುವಂತಹ ಒಂದು ಗೆಜ್ಜೆ ವಸ್ತ್ರ. ಹತ್ತಿ ಏನಿದೆ, ಹತ್ತಿನ ತಗೊಂಡು ಅರಿಶಿನ ಕುಂಕುಮವನ್ನು ಮಿಕ್ಸ್ ಮಾಡಿ ಹತ್ತಿಗೆಲ್ಲ ನಾವೇನು ಮಾಡಿದ್ದೇವೆ ಅಂತ ಹೇಳಿದರೆ ಈ ರೀತಿಯಾಗಿ ಈ ಟೈಪಲ್ಲಿ ಹಚ್ಚಿದ್ದೇವೆ. ಸೊ ನೋಡಿ, ಚೆನ್ನಾಗಿ ಬಂದಿದೆ ಇದು. ದೇವಿಗೆಲ್ಲ ತುಂಬ ಇಷ್ಟ ಈ ಗೆಜ್ಜೆ ವಸ್ತ್ರ ಅಂತ ಹೇಳಿದರೆ. ನೋಡಿ, ಇಷ್ಟನ್ನೇ ಇವತ್ತು ರೆಡಿ ಮಾಡಿದ್ದೇನೆ ಮನೆ ದೇವರಿಗೆ, ತುಳಸಿಗೆ, ಎಲ್ಲರಿಗೆ, ಎಲ್ಲ ದೇವರಿಗೆ ಅಂತ ಹೇಳಿ. ನೋಡಿ, ಚೆನ್ನಾಗಿದೆ. ಇದನ್ನೀಗ ದೇವರಿಗೆ ಹಾಕ್ತೇನೆ, ಹಾಕಿದ ಮೇಲೆ ಮತ್ತೆ ತೋರಿಸ್ತೇನೆ. ಫ್ರೆಂಡ್ಸ್ ನೋಡಿ, ಇವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆದು ಏನು ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ, ಮನೆಯಲ್ಲೇ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀವಿ. ಕಳಶ ಒಂದನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೇವೆ. ನೋಡಿ, ನಾನು ಆಗಲೇ ತೋರಿಸ್ನಲ್ಲ ಗೆಜ್ಜೆ ವಸ್ತ್ರ ದೇವ್ರಿಗೆ ಹಾಕಿದ್ದೇವೆ ನೋಡಿ. ಇಲ್ಲೊಂದು ದೇವಿಗೆ ಹಾಕಿದ್ದೇವೆ ನೋಡಿ. ಅಮೃತೇಶ್ವರಿ ದೇವಿ, ಕೋಟ ಶ್ರೀ ಅಮೃತೇಶ್ವರಿ ದೇವಿ, ದೇವಿಗೂ ಸಹ ಗೆಜ್ಜೆ ವಸ್ತ್ರ ಹಾಕಿದ್ದೇವೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಗೆಜ್ಜೆ ವಸ್ತ್ರ. ಮಂಗಳಾರತಿ ಒಂದು ಆಗಬೇಕು, ಮಂಗಳಾರತಿ ಮಾಡೋಣ.
ಫ್ರೆಂಡ್ಸ್, ಇವತ್ತು ನೋಡಿ ಸ್ಪೆಷಲ್ಲಾಗಿ ನಾನಿವತ್ತು ಒಂದು ಪಲ್ಯ ಮಾಡಿದ್ದೇನೆ. ಅದೇನಂತ ಹೇಳಿದರೆ ಉಪ್ಪಡು ಪಚ್ಚೀರ್. ಉಪ್ಪಡು ಪಚ್ಚೀರ್ ಅಂತ ಹೇಳಿದರೆ ಹಲಸಿನ ಸೊಳೆಯನ್ನು ನಾವೇನು ಮಾಡಿದ್ದೇವೆ, ಉಪ್ಪಿಗೆ ಹಾಕಿ ನೆನೆಸಿಟ್ಟಿದ್ದೇವೆ. ಸೊ ನೆನೆಸಿಟ್ಟ ಸೊಳೆಯನ್ನು ಇವತ್ತು ತೆಗೆದು, ನಿನ್ನೆನೇ ತೆಗೆದಿಟ್ಟಿದ್ದೇನೆ ನೀರಿಗೆ ಹಾಕಿ, ಯಾಕೆಂದರೆ ತುಂಬ ಉಪ್ಪಾಗಿರುತ್ತೆ ಅದು. ಸೊ ಹಾಗಾಗಿ ಅದನ್ನು ತೆಗೆದಿಟ್ಟಿದ್ದೇನೆ ನೀರಿಂದ. ಅದನ್ನು ಇವತ್ತು ಪಲ್ಯ ಮಾಡಿದ್ದೇನೆ. ನೋಡಿ, ಪಲ್ಯ ಚೆನ್ನಾಗಿ ಬಂದಿದೆ. ಸಣ್ಣಗೆ ಆ ಸೊಳೆನೆಲ್ಲ ಕಟ್ ಮಾಡಿಕೊಂಡು ಪಲ್ಯ ಮಾಡಿದ್ದೇನೆ. ನೋಡಿ, ಚೆನ್ನಾಗಿದೆ. ಫ್ರೆಂಡ್ಸ್, ಇವತ್ತು ನಮ್ಮನೇಲಿ ಸ್ಪೆಷಲ್ ಆಗಿ ಮಾಲ್ಪುರಿ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ ಮಾಲ್ಪುರಿ. ಸೊ ಅಂಗಡಿಯಲ್ಲೆಲ್ಲ ತಂದು ತಿಂತೀವಲ್ಲ ಮಾಲ್ಪುರಿ, ಸೊ ಅದೇ ಥರನೇ ಚೆನ್ನಾಗಿ ಬಂದಿದೆ ಇದು. ನೋಡಿ, ಚೆನ್ನಾಗಿದೆ ಮಾಲ್ಪುರಿ, ಮನೇಲೇ ಮಾಡಿದ್ದು, ಚೆನ್ನಾಗಿದೆ. ಇವತ್ತು ವರಮಹಾಲಕ್ಷ್ಮಿ ಪೂಜೆ ಆದ ಕಾರಣಕ್ಕಾಗಿ ಮನೆಯಲ್ಲಿ ಪೂಜೆ ಮಾಡಿ ಅಡುಗೆ ಎಲ್ಲ ಮಾಡಿ ಈಗ ನಾವು ಕೋಟದ ಶ್ರೀ ಅಮೃತೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಸೊ ತುಂಬ ಅಂದರೆ ತುಂಬ ರಶ್ ಇತ್ತು ದೇವಸ್ಥಾನದಲ್ಲಿ, ಅಷ್ಟು ನೂಕು ನುಗ್ಗಲಿತ್ತು. ಸೊ ದೇವಿಯ ದರ್ಶನವನ್ನು ಪಡೆದ್ವಿ ನಾವು, ತುಂಬ ಚೆನ್ನಾಗಿ ದೇವರ ದರ್ಶನ ಆಯಿತು. ದೇವಸ್ಥಾನದಲ್ಲಿ ಲಕ್ಷ್ಮೀ ದೇವಿಯನ್ನು ಕುಳಿಸಿದ್ರು ನೋಡಿ, ಎಷ್ಟು ಚೆನ್ನಾಗಿದೆ ದೇವಿ ಅಂತ ಹೇಳಿ. ಸೊ ಇದು ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗಿದ್ವಿ.
ಫ್ರೆಂಡ್ಸ್, ನಾವು ಇದು ಡಿ ಮಾರ್ಟಿಗೆ ಹೋದಾಗ ತೊಗೊಂಡು ಬಂದಿದ್ದು. ಇದು ನೋಡಿ ಬಿಸ್ಕೆಟು.
ಎಷ್ಟು ಪೀಸ್ ಉಂಟು
ನೋಡಿ, ಎಷ್ಟು ಅಂತ ತೋರಿಸ್ತೇವೆ ನೋಡಿ.
I think 15 ಇರ್ಬೋದು.
ನೋಡಿ ಎಷ್ಟಪ್ಪ ಇದೆ ನೋಡಿ,
ಇದು ಒಂದು ಸಟ್ಟಿಗೆ 60 ರುಪೀಸ್ ಕೊಟ್ಟಿತ್ತು ನಾವು. 2, 4, 6, 8, 10, 12, 14, 15, 15 ಪೀಸ್ ಉಂಟು ನೋಡಿ.
15 ಇದೆ.
ಆರಾಮ್ಸಾಗಿ 60 ರುಪೀಸ್ ಕೊಡ್ಬೋದು ನೋಡಿ.
Butter cookies.
ಹೌದು, ಇದು ಆಫರಲ್ಲಿ ಇದ್ದಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ,
ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತದೆ ನೋಡಿ. ಸಂಜೆ ಹೊತ್ತು ಟೀ ಜೊತೆಗೆ ಇದು ಕೊಡ್ಬೋದು, ಇಡೀ ಇಡೀ ಪ್ಯಾಕೆ ಕೊಡ್ಬೋದು. ಯಾಕಂದರೆ ಸ್ವಲ್ಪನೇ ಇರೋದಲ್ವಾ, ಮಕ್ಕಳು ಅಷ್ಟೇ ಜಗಳ ಮಾಡ್ಕೊಳ್ಳೋದಿಲ್ಲ.
ಯಾರೇನೇ ಇರ್ಬೋದೇನೋ.
ಇದು ಕೊಟ್ಟರೆ ತುಂಬ ಖುಷಿ ಆಗುತ್ತೆ. ಮತ್ತೆ ನೋಡಿ ಹೇಗಿದೆ ನೋಡಿ.
ಚೆನ್ನಾಗಿದೆ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.